ಎಲ್ಲ ಕನ್ನಡಿಗರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಚಾರನ ಪೂರ್ತಿ ಕೇಳಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ, ಅರ್ಧಂಬರ್ಧ ಕೇಳಿದರೆ ಯಾರೂ ಅರ್ಥ ಆಗಲ್ಲ. ಏನಪ್ಪ ವಿಚಾರ ಅಂದರೆ, ಧರ್ಮಸ್ಥಳದ ಧರ್ಮಸ್ಥಳದ ಸೌಜನ್ಯ ಪರವಾಗಿ ಇವತ್ತು ಒಂದು ವಿಡಿಯೋ ಬಂದಿರೋದಕ್ಕೆ ಇಷ್ಟೊಂದು ಜನ ಎಲ್ಲ ಕುಣಿದಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ. ಇವತ್ತು ನಾನೇ ನಾನೇನು ದೊಡ್ಡ ಪುಡಂಗಲ್ಲ, ನಾನೇನು ದೊಡ್ಡ ಮೇಧಾವಿನಲ್ಲ, ನಾನೇನು ದೊಡ್ಡ ಏನು ಇಡೀ ದೇಶಕ್ಕೇನೆ ಇಡೀ ರಾಜ್ಯಕ್ಕೇನೆ ಏನು ಭಯಂಕರ ಬದಲಾವಣೆ ಮಾಡೋಂಥ ವ್ಯಕ್ತಿನಲ್ಲ. ಯಾವನು ಇಲ್ಲಿ ಬದಲಾವಣೆ ಆಗಂದ್ರೆ ಅವನು ಆಗೋಕ್ಕೂ ತಯಾರಿಲ್ಲ, ಆಗೋದು ಇಲ್ಲ. ಆದರೆ ಇವತ್ತಿನ ವಿಚಾರ ಏನಪ್ಪ ಅಂದರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಬರೀ ಬಿಟ್ಟಿ ಪ್ರಚಾರ ತಗಂತಿದ್ದಾರೆ ಹೊರತು ಯಾರು ಕೂಡ ಇಲ್ಲಿ ಸೌಜನ್ಯಗೆ ನ್ಯಾಯ ಕೊಡ್ಸೋಕೆ ತಾಕತ್ತು ದಮ್ಮು ನರ ಯಾರಿಗಿಲ್ಲ. ಯಾಕಂದರೆ ಇವತ್ತು ಇವತ್ತು ಏನು ನಡೀತಿದೆ ಘಟನೆಗಳು, ಇವತ್ತು ಎಷ್ಟೋ ಜನ ಕೆಲವರು ಈ ಸೌಜನ್ಯ ಏನು ಪರ ಹೋರಾಟ ಮಾಡ್ತಾ ಇದಾರಲ್ಲ, ಈ ಸಾಮಾಜಿಕ ಜಾಲತಾಣದಲ್ಲಿ, ಬೀದಿಲಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಹೋರಾಟ ಮಾಡುವ ಅಯೋಗ್ಯರಿಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಎಷ್ಟೋ ಜನ ಮಣ್ತಿನ ಕೆಲಸ ಮಾಡಿ ಅವ್ರ ಮಣ್ತಿನ ಕೆಲಸ ಮುಚ್ಕೊಳ್ಳೋಕ್ಕೆ ಇಲ್ಲಿ ಫೇಸ್ಬುಕ್ಕಲ್ಲಿ ಬಂದು ತಕ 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 ಕುಣಿದಾಡ್ತಾ ಇದ್ದಾರೆ. ಎಷ್ಟೋ ಜನ, ಒಬ್ಬ ಹೆಣ್ಮಕ್ಳು ಬರ್ತಾ ಇದ್ದಾಳೆ, ಏನಾಗ ಇಷ್ಟುದ್ದ ಬಾಯಿ ಇಟ್ಕೊಂಡು ದದ ಅಂತ ಬಾಯ್ ಬಾಯ್ ಬಡ್ಕಂತಾಳೆ ಅವಳು. ಎಷ್ಟೋ ಜನ ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ದುಡ್ಡು ತಿಂದು ಮೂರು ನಾಮ ಹಾಕಿ ಅತ್ತ ಸರ್ಕಾರಿ ಕೆಲಸನೂ ಇಲ್ಲ, ಇತ್ತಾಗ ದುಡ್ಡು ಇಲ್ಲ, ಏನು ದೊಡ್ಡದಾಗಿ ಬಂದ್ಬಿಟ್ಟು ಇಲ್ಲಿ ಮಂಜುನಾಥ್ ದೇವಸ್ಥಾನ ಬಗ್ಗೆ ಈ ಥರ ಮಾತಾಡ್ತಾ ಇದ್ದಾರೆ. ಇದು ಹೊತ್ತು ಯಾಕೆ ನಾನು ನನ್ನ ಹೆಸರು ಹೇಳಲ್ಲ, ಯಾಕಂದರೆ ಇಲ್ಲಿ ಸಮೀರ್ ಮಾಡಿರೋದು ಕೂಡ ಯಾರ ಹೆಸರು ಹೇಳಿಲ್ಲ, ಯಾಕಂದರೆ ಹೆಸರು ಗೊತ್ತಿದ್ರೂ ಕೂಡ ಹೇಳಿಲ್ಲ. ನನಗೂ ಕೂಡ ಹೆಸರು ಗೊತ್ತಿದೆ ಯಾರ್ಯಾರು ಮಾಡಿದ್ರು ಅಂತ, ನಾನು ಹೇಳಲ್ಲ. ಇವತ್ತು ಕೆಲವರು ಇಲ್ಲಿ ಸಮೀರ್ ಅನ್ನೋ ವ್ಯಕ್ತಿ ಏನು ಮಾಡೋನೆ, ಗೌಡ್ರು ಗೌಡ್ರು ಕುಟುಂಬದವರು, ಗೌಡ್ರು ಸಣ್ಣ ಗೌಡ್ರು ದೊಡ್ಡ ಗೌಡ್ರು ಅಂತ ಉಪಯೋಗಿಸ್ಕೋನೆ. ಅದರಲ್ಲಿ ಅದನ್ನು ಯಾಕೆ ಉಪಯೋಗಿಸ್ಕೋಬೇಕಾಗಿತ್ತು? ಅದೇ ಪದನ ಯಾಕೆ ಉಪಯೋಗಿಸ್ಕೋಬೇಕಾಗಿತ್ತು? ಬೇರೆ ಯಾವ್ದಿಲ್ವಾ? ಊರಿನ ದೊಡ್ಡ ಮುಖ್ಯಸ್ಥರು, ಊರಿನಿಗ ದೊಡ್ಡವರು, ಅವ್ರಿವ್ರು ಅಂತ ಹೇಳ್ಬೋದಿತ್ತಲ್ಲ, ಬೇರೆ ಹೆಸರು ಹೇಳ್ಬೋದಿತ್ತಲ್ರಿ. ಇವನು ಆ ಗೌಡನ್ನ ಹೇಳೋದನ್ನೇ ಬೇರೆ ಪದ ಸೇರಿಸಿದ್ರೆ, ಅದಕ್ಕೆ ಆ ಜಾಗಕ್ಕೆ ಬೇರೆ ಪದ ಸೇರಿಸಿದ್ರೆ ಇಷ್ಟೊತ್ತಿಗೆ ಎಷ್ಟು ಕಡೆ ಎಲ್ಲ ಬೆಂಕಿ ಬಿದ್ದಿರೋದು, ಎಷ್ಟು ಮನೆ ಸುಟ್ಟೋಗಿರೋವೋ, ಎಷ್ಟು ಜನ ಕೊಲೆ ಆಗಿರೋವೋ ಗೊತ್ತಿಲ್ಲ. ಆದರೆ ಕೆಲವು ಅವಿವೇಕಿಗಳಿಗೆ ಗೊತ್ತಿಲ್ಲ. ಇವತ್ತಿಲ್ಲಿ ಕೆಲವರು ಮಾತಾಡ್ತಾರೆ, ಕೆಲವರು ಚರ್ಚೆ ಮಾಡ್ತಾರೆ, ಏ ಅದು ಜಾತಿ ಅಲ್ಲ, ಅದೊಂದು ಹೆಸರು, ಅದು ಒಂದು ಇದು ಅಂತ, ಅದು ಇದು ಅಂತಂದು ಹೇಳಿ ಪುಂಗಾನೆಲ್ಲ ಪುಂಗ್ತವೆ, ಕೊಪ್ಪಿ ಮುಂಡತ್ತವೆ, ಎಲ್ಲ ಪುಂಗ್ತಾ ಇದ್ದಾವೆ ಇದರಲ್ಲಿ. ಈ ವಿಚಾರದಲ್ಲಿ ನಾವು ಕೂಡ ಇಲ್ಲಿ ಸೌಜನ್ಯಗೆ ನ್ಯಾಯ ಸಿಗಬೇಕು. ಈಗೆಲ್ಲ ವಿಡಿಯೋ ಮಾಡ್ತಾ ಇರೋದು ನಾಲ್ಕೈದು ವರ್ಷದಿಂದನೂ ವಿಡಿಯೋ ಮಾಡಿದ್ದೀವಿ, ಅವು ಇದ್ದಾವೆ, ಗೊತ್ತಾಯ್ತಾ? ಈಗ ನಿನ್ನೆ ಮೊನ್ನೆ ಬಂದು ಇಲ್ಲೆಲ್ಲ ಬಾಯ್ ಬಡ್ಕಂತಿಲ್ಲರಪ್ಪ. ನಾವು ಸುಮಾರು ಸತಿ ವಿಡಿಯೋಗಳು ಮಾಡಿದ್ದೀವಿ, ಅದರಲ್ಲೂ ಭಾಗವಹಿಸಿದ್ದೀವಿ. ಅದು ಬಿಟ್ಬಿಟ್ಟು ಈಗ ಇಲ್ಲಿ ಇಷ್ಟು ವರ್ಷ ಬಿಟ್ಬಿಟ್ಟು ಈಗ ಪುಂಗಕ್ಕೆ ಬಂದಿಲ್ಲ ಇಲ್ಲಿ, ಗೊತ್ತಾಯ್ತಾ? ಇಷ್ಟು ವರ್ಷ ಮಲ್ಕೊಂಡು ಈಗ ಎದ್ದು ಬಂದಿಲ್ಲ. ನಾ ಹೋರಾಟ ಶಾಶ್ವತವಾಗಿರಬೇಕು. ಪುಟ್ಕೋಸಿ ಒಂದು ವಿಡಿಯೋ ಮಾಡಿ ಎರಡು ವಿಡಿಯೋ ಮಾಡಿ ಸುಮ್ಮನೆ ಕುಂತ್ಕೊಳ್ಳೋದಲ್ಲ. ಹೋರಾಟ ನಿರಂತರವಾಗಿ ಹೋರಾಟ ಇದ್ರೇ ಅದಕ್ಕೊಂದು ಅರ್ಥ ಇರುತ್ತೆ. ಈಗ ಒಂದು ಎರಡು ವಿಡಿಯೋ ಮಾಡಿ ನಾವು ಪ್ರಚಾರ ತಗೊಂಡಿಲ್ಲ, ಬೇಕಾದಷ್ಟು ನಾವು ವಿಡಿಯೋ ಮಾಡಿದ್ದೀವಿ. ಹೆಸರು ಗೊತ್ತಿದ್ದರೆ ಅವ್ರ ಹೆಸರು ಹೇಳಬೇಕು, ತಾಕತ್ತಿದ್ರೆ ದಮ್ಮಿದ್ರೆ, ಇಲ್ಲಂದರೆ ಆ ವಿಡಿಯೋನೇ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಇವತ್ತು ನಮಗೆ ಗೊತ್ತಿರೋ ವಿಚಾರ ಮಾತಾಡಿ, ಅವ್ರ ಹೆಸರು ಹೇಳಿ ಎಷ್ಟೋ ಫೇಸ್ಬುಕ್ಕಲ್ಲೇ ಹೊಗೆ ಹಾಕ್ಸ್ಬಿಟ್ಟವೆ. ಯಾಕಂದರೆ ನಾನು ನೇರ ನೇರವಾಗಿ ಅದು ಜನಕ್ಕೆ ತಲುಪಬೇಕಲ್ವ, ಯಾರು ಮಾಡಿದ್ದಾರೆ ಯಾರು ಬಿಟ್ಟಿದ್ದಾರೆ ಅಂತಂದೇಳಿ ಅವ್ರ ಹೆಸರು ಹೇಳಿದ್ರು ತನಕ ಮಾತ್ರ ಗೊತ್ತಾಗೋದು. ಸುಮ್ಮ ಸುಮ್ಮನೆ ನಾನು ನನ್ನ ಪ್ರಚಾರಕ್ಕೋಸ್ಕರ, ನನ್ನ ಪ್ರಚಾರ ತೆವಲಿಗೋಸ್ಕರ ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಇಂಥವ್ರೇ ಮಾಡೋರೆ, ಇಂಥವ್ರ ಹೆಸರು ಹೇಳಬೇಕು. ಆಯ್ತಪ್ಪ, ಮೈಸೂರಲ್ಲಿ ಒಬ್ಬ ಅದೇನೋ ಪೋಸ್ಟ್ ಹಾಕಿದ್ದ ಫೇಸ್ಬುಕ್ಕಲ್ಲಿ, ಏನು ಮಾಡಿದ್ರು ಮೈಸೂರಲ್ಲಿ? ಅವನ ಮೇಲೆ ಕೇಸ್ ಹಾಕಿದ್ರಾ? ಹೋಗ್ಲಿ ಅವ್ನು ಹೊಡೆದ್ರ, ಅವ್ನು ಜೈಲಿಗೆ ಹಾಕಿದ್ರಾ? ಏನು ಮಾಡಿದರು? ಏನು ಪೊಲೀಸರಿಗೆ ಕಳ್ತಾ ಮಾಡಿದ್ರು. ಯಾಕೆ ಅದ್ರ ಬಗ್ಗೆ ಯಾರು ಉಸಿರು ಬಿಡ್ತಾ ಇಲ್ಲ? ಪೊಲೀಸ್ ಜಿಪ್ಗಳಿಗೆಲ್ಲ ಕಳ್ತಾ ಮಾಡಿದ್ರು, ಆ ಡಿ ವಿ ಎಸ್ ಪಿಗೆ ಕಳ್ತಾ ಮಾಡಿದ್ರು. ಯಾ ಯಾಕೆ ಯಾರು ಮಾಡಿದ್ರು? ಯಾರು ಕೊಲೆ ಮಾಡಿದ್ರಾ? ಯಾರು ಅತ್ಯಾಚಾರ ಮಾಡಿದ್ರಾ? ಅಲ್ಲಿ ಏನಾದ್ರು ಏನು ಮಾಡಿದ್ರಿ? ಪುಟ್ಕೋಸಿ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಇಷ್ಟೆಲ್ಲ ತಗದಗಂತ ಹತ್ಕೊಂಡು ಉರಿತು. ಆ ಇನ್ನು ಇನ್ನೊಂದು ಪೋಸ್ಟ್ಗೆ ಏನೋ ಪುಟ್ಕೋಸಿ ಪೋಸ್ಟ್ಗಳಿಗೇನೆ ಎರಡೆರಡು ಪೊಲೀಸ್ ಸ್ಟೇಷನ್ ಎಲ್ಲ ದಗದಗ ಅಂತ ಬೆಂಕಿ ಉರಿದಿದ್ವು, ಪೊಲೀಸ್ ಜೀಪ್ಗೆ ಬೆಂಕಿ ಹತ್ತಿದ್ವು. ಇದು ಇದು ಎಲ್ಲ ಹಂಗ ಕಾನೂನು ಎಲ್ಲರಿಗೂ ಒಂದೇ ಕಾನೂನು ಅಂತೀರಿ, ಮತ್ತೆ ಇದಕ್ಕೆ ಬೇರೆ ಬೇರೆ ಕಾನೂನು ಇದೆಯಾ? ಇದ್ರ ಬಗ್ಗೆ ಅವನ ಉಸಿರು ಮಾತಾಡ್ತಾ ಇದ್ದೀರಾ? ಅವಾಗೆಲ್ಲ ಮಲ್ಕೊಂಡಿರೋರು ಇವಾಗ ಎಬ್ಬರ್ಸ್ಕೊಂಡ್ ಬಂದಿದ್ದೀರಾ, ಈಗ ಎಬ್ಬರ್ಸ್ಕೊಂಡು ಎಬ್ಬರ್ಸ್ಕೊಂಡ್ ಬಂದು ಇಲ್ಲಿ ಕುಣಿದಾಡ್ತಾ ಇದ್ದೀರಾ. ಇಲ್ಲಿ ಹೇಳ್ತಾರೆ ಅದು ಜಾತಿ ಅಲ್ಲ, ಜಾತಿ ತಗೋಬೇಡ್ರಿ, ಜಾತಿ ತರಬೇಡ್ರಿ ಅಂತ ಹೇಳ್ತೀರಾ. ಸರ್ಕಾರಿ ಸವಲತ್ತುಗಳಿಗೆ ಯಾಕೆ ಜಾತಿ ತಗೊಂಬರ್ತೀರಿ? ಬಿಟ್ಬಿಡಿ ಜಾತಿ ಇಲ್ಲ ಅಂತ ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಜಾತಿನೇ ಇಲ್ಲ ಅಂತ ಚಾಲೆಂಜ್ ಮಾಡೋಣ ಬನ್ನಿ ನೋಡೋಣ, ಆಗುತ್ತಾ? ಜಾತಿಗಳೇ ಇಲ್ಲ ಧರ್ಮಗಳು ಅಂತ ಹೇಳ್ತೀವಪ್ಪ, ಆಗುತ್ತಾ? ಹ್ಞೂ ಇಲ್ಲ. ಈಗೆಲ್ಲ ನನಗೆ ತ್ರೀ ಎಗೆ ಸೇರಿಸಿ, ಟೂ ಎಗೆ ಸೇರಿಸ್ರಿ, ನಾನು ಅದಕ್ಕೆ ಸೇರಿಸ್ರಿ, ಇದಕ್ಕೆ ಸೇರಿಸಿ ಅಂತಂದೇಳಿ ಹೋರಾಟ ಮಾಡ್ತೀರಾ, ಸತ್ಯಾಗ್ರಹಗಳು ಮಾಡ್ತಾ ಇದಕ್ಕೆ ಬೇಕಾ? ಇದಕ್ಕೆ ಮಾತ್ರ ಜಾತಿ ಬೇಕಾ? ಸರ್ಕಾರ ಸವಲತ್ತುಗಳು ಪಡ್ಕೊಳಕ್ಕೆ ಜಾತಿ ಬೇಕು. ಇಲ್ಲಿ ಯಾವನೊಬ್ಬ ಅಯೋಗ್ಯ ಬಂದು ವಿಡಿಯೋ ಮಾಡಿ ಆ ಗೌಡ್ರು ಸರಿ ಇಲ್ಲ, ಇದನ್ನು ಅದನ್ನೇ ಹೆಸರಿಟ್ಕೊಂಡು ಇವತ್ತು ಮೂರ್ಖರು, ಮುಟ್ಟಾಳರು, ತಿರುಗೋಕಿ ತಿರ್ಕಸೋಕಿ ಮಾಡೋರು ರೀಲ್ಸ್ಗೋಸ್ಕರ ಇವತ್ತು ರೀಲ್ಸ್ ಮಾಡ್ತಾ ಇದ್ದಾರೆ ಗೌಡ್ರ ಬಗ್ಗೆ. ಗೌಡ್ರು ಅಂತಾರು ಇಂಥವ್ರು, ಯಾಕೆ ಬೇರೆ ಯಾರು ಕೆಟ್ಟ ನನ್ನ ಮಕ್ಳು ಇಲ್ವ ಇಲ್ಲಿ? ಗೌಡ್ರು ಒಂದನೇ ಕೆಟ್ಟರಂಗಾರೆ ಏನ್ರಿ ಮಾಡಿದಾರೆ ಗೌಡ್ರು? ಅಲ್ಲಿ ಹೆಣ್ಣು ಸತ್ತೋಗಿರೋದು ಗೌಡ್ರೆ. ಸೌಜನ್ಯ ಆಯ್ತಪ್ಪ, ಸೌಜನ್ಯ ಸತ್ತೋದ ಮೇಲೆ ಬೇರೆ ಯಾರು ಸೊತ್ತೇ ಇಲ್ವಾ? ಬೇರೆ ಯಾರನ್ನು ಮಾಡಿಲ್ವಾ? ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ರಲ್ಲೇ ನೀವೆಲ್ಲ? ಎಷ್ಟು ಜನಕ್ಕೆ ಕೊಡ್ಸಿದ್ರ ನ್ಯಾಯನ? ಯಾವನಾದ್ರೂ ಇಲ್ಲಿ ಪುಂಗರ್ ಬಂದ್ಬಿಟ್ಟು ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಪುಂಗರು ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ರ? ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಅಲ್ಲಿಂದ ಇಲ್ಲಿವರೆಗೂ? ಈ ಒಂದು ವಿಡಿಯೋಗೆ ಅಯ್ಯೋ ಶಿವ ಶಿವ ಲಬ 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 ಅಂತ ಬಾಯ್ ಬಡ್ಕೊಂತ ಇದ್ದೀರಲ್ಲ, ಏನು ಬರೀ ವಿಡಿಯೋ ಮಾಡೋರು ಎಲ್ಲರೂ? ವಿಡಿಯೋ ಮಾಡಿದರೆ ಯಾವುದೇ ಕಾರಣಕ್ಕೂ ಯಾರಿಗೂ ನ್ಯಾಯ ಸಿಗಲ್ಲ, ಗೊತ್ತಾಯ್ತಾ? ಅವತ್ತೇನು ಅವತ್ತು ನ್ಯಾಯ ಕೇಸು ಬರೀಬೇಕಾದ್ರೆ ಠಾಣೆ ಅಧಿಕಾರಿ ಇರ್ತಾನಲ್ಲ ಅಯೋಗ್ಯ, ಅವನು ಮಾಡಿರುವ ತಪ್ಪಿಗೆ ಅವನು ಮಾಡಿರೋ ತಪ್ಪಿಗೆ ಇವತ್ತು ಈ ರೀತಿ ಆಗ್ತಾ ಇದೆ. ಅವನು ಅವತ್ತು ಕರೆಕ್ಟಾಗಿ ನ್ಯಾಯ ಬರೆದಿದ್ರೆ, ಕರೆಕ್ಟಾಗಿ ಅದು ಎಫ್ I R ಬರೆದಿದ್ರೆ ಇವತ್ತು ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ. ನಾವು ನಾವು ಕಿತ್ತಾಡಕ್ಕಲ್ಲ ಯಾವನು ವೀಡಿಯೋ ಮಾಡಿರೋದು, ಅವನು ವೀಡಿಯೋ ಮಾಡಿರೋದು ನಾವು ನಾವು ಕಿತ್ತಾಡಕ್ಕಲ್ಲ, ಅವ ಅದು ಅನ್ಯಾಯ ಆಗಿದೆ. ಅದ್ರ ಬಗ್ಗೆ ಅದು ಬಿಟ್ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದೀರಾ? ಯಾರೇ ಸೌಜನ್ಯ ನ್ಯಾಯ ಕೊಡ್ಸೋಕೆ ಹೋರಾಟ ಮಾಡ್ತಾ ಇದ್ದೀರಾ? ಬರೀ ಬಿಟ್ಟಿ ಪ್ರಚಾರ ತಗೊಂತ ಇದ್ದೀರಾ, ಬಿಟ್ಟಿ ತೆವಲಿಗೋಸ್ಕರ ಪ್ರಚಾರ ತಗೊಂತ ಇದ್ದೀರಾ, ಬಿಟ್ಟಿ ಪ್ರಚಾರ ಇನ್ನೊಬ್ರು ಕೊಡ್ತಾ ಇದ್ದೀರಾ. ಏನು ನಮಗೂ ಮಾತಾಡಕ್ಕೆ ಬರುತ್ತೆ ಅಂದ್ಬಿಟ್ಟು ಏನು ಅಯ್ಯೋ ಎಲ್ಲರೂ ಪುಂಗದೆ ಬೆಳಗ್ಗೆ ಎದ್ದು ಬಂದ್ಬಿಟ್ಟು ನ್ಯಾಯ ಸಿಗ್ತಾ? ಚಾನ್ಸೇ ಇಲ್ಲ, ನ್ಯಾಯ ಸಿಗಲ್ಲ. ಹಿಂಗೇ ವಿಡಿಯೋ ಮಾಡ್ಕೊಂತ ಹೋಗ್ರಿ, ನ್ಯಾಯ ಸಿಗಲ್ಲ. ಒಂದು ಎರಡು ಮೂರು ದಿನ ಬಾಯ್ ಬಡ್ಕೊಂತೀರಿ, ಆಮೇಲೆ ಸುಮ್ಮನೆ ಆಯ್ತೀರಿ ಅಷ್ಟೇ, ಯಾರೂ ಬರಲ್ಲ. ನಾವು ನೋಡಿದ್ದೀವಿ ಇದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನಾವು ಹನ್ನೆರಡು ಹದಿಮೂರು ವರ್ಷದಿಂದ ಇದ್ದೀವಿ, ಅವತ್ತಿನಿಂದಲೇ ಇವತ್ತುವರೆಗೂ ವಿಡಿಯೋ ಮಾಡ್ಕೊಂಬಂದಿದ್ದೀವಿ, ಸತ್ಯ ಹೇಳಿದ್ದೀವಿ, ಸತ್ಯ ತಿಳಿಸಿದ್ದೀವಿ. ಇವತ್ತು ಎಷ್ಟೋ ಫೇಸ್ಬುಕ್ಗಳು ಹೊಗೆ ಹಾಕ್ಸಿದ್ದಾರೆ, ಗೊತ್ತಾಯ್ತಾ? ಈಗ ನಮಗೆ ಅವ್ರ ಥರ ಎಡಿಟ್ ಮಾಡೋಕೆ ಬರಲ್ಲ, ಹಂಗಂತ ನಮಗೇನು ಹೊಟ್ಟೆ ಊರೂ ಇಲ್ಲ. ನಮಗೆ ಬಂದು ನಮಗೆ ನೋಡಿ ನಾವು ತಿಳಿಸ್ತಾ ಇದ್ದೀವಿ. ಅದು ಬಿಟ್ಟು ಇದಕ್ಕೆ ಮಾತ್ರ ಜಾತಿ ಸೇರಿಸ್ಬೇಡ್ರಿ, ಅದು ಜಾತಿ ಅಲ್ಲ, ಅದು ಊರು. ನೋಡ್ರಿ, ಸ್ವತಂತ್ರ ಬಂದ ಮೇಲೆ ಊರ್ಗೌಡ ಪಾರ್ಗೌಡ ಮುಗಿದು ಹೋಯ್ತದು. ಏನಿದ್ರು ಅಲ್ಲಿನ ಏನು ಶಾಸಕರು ಗ್ರಾಮ ಪಂಚಾಯತಿಯವರನ್ನೇ ತೀರ್ಮಾನ ಮಾಡೋದು. ಯಾರಪ್ಪ ಊರ್ಗೌಡ್ರ ಮಾತು ಕೇಳ್ತಾ ಇದ್ದೀರಾ ಹೇಳ್ರೋ ಕಮ್ಮಂಗಿಗಳೇ? ಏನು ಊರ್ಗೌಡ್ರ ಮಾತು ಯಾರು ಕೇಳ್ತಾ ಇದ್ದೀರಾ? ಊರಿನ ಮುಖ್ಯಸ್ಥರು ಮಾತ್ರ ಯಾವನಾರ ಕೇಳ್ತಾ ಇದ್ದೀರಾ? ಏನಿಲ್ಲ, ಪುಂಗ್ತಾರೆ ಬಂದ್ಬಿಟ್ಟು ಫೇಸ್ಬುಕ್ಕಲ್ಲಿ. ಅಯ್ಯೋ ಕೋಪಿ ಮುಂಡತ್ತವ, ಸ್ವಲ್ಪ ಮಾನವತೆ ಮನುಷ್ಯತ್ವ ಬೆಳೆಸ್ಕೊಳ್ಳಿ. ಇದಕ್ಕೆ ಮಾತ್ರ ಜಾತಿ ಸೇರಿಸ್ಬೇಡ್ರಿ ಅಂತೀರಲ್ಲ, ಎಲ್ಲದಕ್ಕೂ ಜಾತಿ ಸೇರಿಸ್ಬೇಡ್ರಿ. ತೆಗೆದಾಕ್ರಿ ನೋಡೋಣ, ತೆಗೆದು ಬಿಸಾಕ್ರಿ ಜಾತಿಗಳ್ನ, ನಿಮ್ಮ ಸರ್ಟಿಫಿಕೇಟ್ಗಳಲ್ಲಿ ತೆಗೆದು ಬಿಸಾಕ್ರಿ ಜಾತಿಗಳ್ನ ನೋಡೋಣ. ಅದಕ್ಕೆ ತಕತ್ತಿದ್ಯಾ, ದಮ್ಮಿದ್ಯಾ? ಆ ಏನಿಲ್ಲ, ಜಾತಿ ಜಾತಿ ಬಡ್ಕೊಂಡು ಸಾಯ್ತಾ ಇದಾರೆ ಎಲ್ಲರೂ. ನೋಡಿ, ಇನ್ನೂ ಚಾಲೆಂಜ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಎಷ್ಟು ಜನ ಹೆಣ್ಮಕ್ಳು ಸತ್ತಿದಾರೋ ಅವ್ರಿಗೆ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಇವತ್ತು ಹೋರಾಟ ಮಾಡಂಗಿದ್ರೆ ಫೇಸ್ಬುಕ್ಕಲ್ಲಿ ವಿಡಿಯೋ ಮಾಡೋದಲ್ಲ, ಬನ್ನಿ ಉಪವಾಸ ಸತ್ಯಾಗ್ರಹ ಮಾಡೋಣ. ನಾನು ರೆಡಿ ಇದ್ದೀನಿ, ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಸತ್ಯವಾಗಿ ಹೇಳ್ತಾ ಇದ್ದೀನಿ. ಇದಕ್ಕೆ ಮಾತಿಗೆ ತಕ್ಕನಂಗೆ ನಡ್ಕೊಂತೀನಿ. ಅದು ಎಲ್ಲಿ ಜಾಗ ಬೇಕಾದ್ರೆ ನಾನೇ ಫಿಕ್ಸ್ ಮಾಡ್ತೀನಿ, ವಿಧಾನಸೌಧನ, ಕಾರ್ಪೊರೇಷನ್ ಸರ್ಕಲ್ಲು, ಇಲ್ಲ ಯಾವ ಪೊಲೀಸ್ ಸ್ಟೇಷನ್ನು, ಅಲ್ಲಿ ಹೋಗಿ ವಾರ ಅಲ್ಲ ತಿಂಗಳಲ್ಲ ಉಪವಾಸ ಸತ್ಯಾಗ್ರಹ ಮಾಡೋಣ. ಬರೋ ಕೆಪಾಸಿಟಿ ಇದ್ದವರು ಬನ್ನಿ ಹೋಗೋಣ, ನೋಡೋಣ. ಆಗುತ್ತಾ? ಆಗಲ್ಲ, ಸುಮ್ಮನೆ ಪುಂಗೋದಲ್ಲ, ಬನ್ನಿ ಹೋರಾಟ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ, ಬದಲಾವಣೆ ಆಗಲಿ.